ಸುಂಕದ ವಿಚಾರವಾಗಿ ಅಮೆರಿಕ ಮತ್ತು ಚೀನಾ ಪಟ್ಟು ಸಡಿಲಿಕೆ ಬೆನ್ನಲ್ಲೇ ಜಾಗತಿಕ ಮಾರುಕಟ್ಟೆಯಲ್ಲಿ ಮತ್ತೆ ಡಾಲರ್ ಪ್ರಬಲವಾಗ್ತಾ ಇದ್ದು ಬಂಗಾರದ ಬೆಲೆಯಲ್ಲಿ ಕುಸಿತ ಕಂಡಿದೆ. ಕಳೆದ 15 ದಿನಗಳ ಹಿಂದೆ ದಾಖಲೆ ಬೆಲೆ ಬರೆಯುತ್ತಾ ಏರುಗತಿ ಕಂಡಿದ್ದ ಚಿನ್ನದ ಬೆಲೆ ಇದೀಗ ಅಂತಾರಾಷ್ಟ್ರೀಯ ಬಿಕ್ಕಟ್ಟು ಸಡಿಲ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇಳಿಕೆಯ ಹಾದಿ ಹಿಡಿದಿದೆ. ಡಾಲರ್ ಬೆಲೆ ಏರಿಕೆ ಕಾಣ್ತಾ ಇದ್ದಂತೆ ದೇಶೀಯ ಮಾರುಕಟ್ಟೆಯಲ್ಲೂ ಕೂಡ ಚಿನ್ನ ಮತ್ತೆ ಬೆಳ್ಳಿ ಬೆಲೆ ಇಳಿಕೆ ಕಂಡಿದ್ದು ಬಂಗಾರದ ಬೆಲೆ ಆಕರ್ಷಣೆಯ ಕುಗ್ಗಿಸಿದೆ. ಇನ್ನು ಮಲ್ಟಿ ಕಮಾಡಿಟಿ ಎಕ್ಸ್ಚೇಂಜ್ ಅಂದ್ರೆ MSX ನಲ್ಲಿ ಡಿಸೆಂಬರ್ ವಿತರಣೆಯ ಚಿನ್ನದ ಬೆಲೆ ₹836 ಇಳಿಕೆ ಕಾಣುವಂತದ್ರ ಮೂಲಕ 10 ಗ್ರಾಂಗೆ 1,20,573 ದಾಖಲಾಗಿದೆ. ಅದೇ ರೀತಿ ಬೆಳ್ಳಿ ದರದಲ್ಲೂ ಕೂಡ 1,558 ಅಂದ್ರೆ ಶೇಕಡ 1 ಪಾಯಿಂಟ್ ಅಷ್ಟು ಇಳಿಕೆ ಕಾಣುವಂತದ್ರ ಮೂಲಕ ಕೆಜಿ ಬೆಳ್ಳಿ ದರ 1,46,200 ದಾಖಲಾಗಿದೆ. ದೀಪಾವಳಿಯಿಂದ ಇತ್ತೀಚೆಗೆ ಬಂಗಾರದ ದರ ಸುಮಾರು ₹15,000 ಹೆಚ್ಚು ಇಳಿಕೆ ಕಂಡಿದೆ. ಈ ನಡುವೆ ಡಾಲರ್ ಸೂಚ್ಯಂಕದಲ್ಲಿ ಶೇಕಡ 0.08 ಅಷ್ಟು ಏರಿಕೆಯಾಗಿ 99.95 ಮಟ್ಟಕ್ಕೆ ತಲುಪಿದೆ. ಇನ್ನು ಜಾಗತಿಕವಾಗಿ ಡಾಲರ್ ಮೌಲ್ಯ ಏರಿಕೆ ಕಂಡಿದ್ದು ಅಮೆರಿಕದ ಫೆಡರಲ್ ರಿಸರ್ವ್ ಮುಂದಿನ ತಿಂಗಳು ಬಡ್ಡಿ ದರ ಕಡಿತ ಮಾಡುವಂತ ಸಾಧ್ಯತೆ ಕಡಿಮೆ ಆಗಿರೋದ್ರಿಂದ ಬಂಗಾರದ ಬೆಲೆಯಲ್ಲಿ ಕುಸಿತ ಕಂಡು ಬಂದಿದೆ. ಡಿಸೆಂಬರ್ ವಿತರಣೆಗೆ ಹಳದಿ ಲೋಹ ಪ್ರತಿ ಔನ್ಸ್ಗೆ $3,994.81 ಡಾಲರ್ಗೆ ತಲುಪಿದ್ದು ಒಂದು ಹಂತದಲ್ಲಿ ಅದು $4,200 ವರೆಗೆ ಏರಿಕೆ ಕಂಡಿತ್ತು. ಇನ್ನು ಬೆಳ್ಳಿ ಫ್ಯೂಚರ್ಗಳು ಕೂಡ ಪ್ರತಿ ಔನ್ಸ್ಗೆ $47.75 ವಹಿವಾಟು ನಡೆಸ್ತಾ ಇದ್ದು ವಿದೇಶಿ ವ್ಯಾಪಾರದಲ್ಲಿ ಸತತ ಮೂರನೇ ದಿನ ಕೂಡ ನಷ್ಟವನ್ನ ದಾಖಲಿಸಿವೆ. ಇನ್ನು ಡಾಲರ್ 3 ತಿಂಗಳ ಗರಿಷ್ಠ ಮಟ್ಟದಲ್ಲಿ ಸ್ಥಿರವಾಗಿರುವಂತಹ ಕಾರಣ ಚಿನ್ನ ಪ್ರತಿ ಔನ್ಸ್ಗೆ $4,000 ಆಸುಪಾಸಿನಲ್ಲಿದೆ. ಇನ್ನು ಅಮೆರಿಕ ಚೀನಾ ವ್ಯಾಪಾರ ಉದ್ವಿಗ್ನತೆಯನ್ನ ಕಡಿಮೆ ಮಾಡುವಂತಹ ಒಪ್ಪಂದದಿಂದ ಚಿನ್ನದ ಸುರಕ್ಷಿತ ಬೇಡಿಕೆ ಇಳಿಕೆಯಾಗಿದ್ದು ವ್ಯಾಪಾರಿಗಳು ಬಲವಾದ ಡಾಲರ್ನ ಪರಿಣಾಮ ಮತ್ತೆ ಅಮೆರಿಕದ ಆರ್ಥಿಕತೆಯ ಮಿಶ್ರ ಸೂಚನೆಗಳು ಮಾರುಕಟ್ಟೆಯನ್ನ ಮೃದುಗೊಳಿಸ್ತಾ ಇದೆ ಅಂತ ವಿಶ್ಲೇಷಕರು, ಅಂದ್ರೆ ಚಿನ್ನದ ಬಗ್ಗೆ ವಿಶ್ಲೇಷಣೆ ಮಾಡ್ತಾರಲ್ಲ ಅವರುಗಳು ತಿಳಿಸಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.